ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ CRAZY TRAVELLER ಮಾತಾಡ್ತಾ ಇರೋದು. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಈಗ ಒಂದ್ ಕೆಳಗಡೆ ಒಂದು ವಿಡಿಯೋ ಹಾಕ್ತೀನಿ, ಅದನ್ನ ನೋಡ್ಕೊಂಡ್ ಬನ್ನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡ್ಕೊಂಡ್ ಬಂದ್ರಿ ಅಲ್ವಾ? ಈ ನನ್ ಗಾಡಿ ಯಾವ್ದೋ ರೈಡ್ಗೆ ಹೋಗಿದ್ ಬಂದು ಅಥವಾ ಎಲ್ಲೋ ಸುತ್ತಾಡ್ಕೊಂಡ್ ಬಂದು ಎಷ್ಟು ಗಲೀಜಾಗಿಲ್ಲ, ಜಸ್ಟ್ ನಿಂತಿರತ್ತವೆ ಇಷ್ಟೊಂದು ಗಲೀಜಾಗಿದೆ. ನನ್ನ ಗಾಡಿಗೆ ನೆರಳು ಹುಡುಕ್ತೆ ಹೊರತು ಡಸ್ಟಿಂದ ಮಾತ್ರ ಪ್ರೊಟೆಕ್ಷನ್ ಹುಡ್ಕಕ್ಕಾಗ್ಲಿಲ್ಲ. ಸೊ ನನ್ಗೂ ನೋಡಿ ನೋಡಿ ಸಾಕಾಗಿ ಫೈನಲಿ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಆ ಪ್ರಾಡಕ್ಟೇ ಆಕ್ಚುಲಿ ಇದರಲ್ಲಿ ಏನಂದ್ರೆ ಸ್ಪೆಷಲ್ ಏನಂದ್ರೆ, ನಾನು ಆಲ್ರೆಡಿ ಒಂದು 3-4 ರೈನ್ ಕವರ್ನ ತರಿಸಿದೆ ನನ್ನ ಡೊಮಿನಾರ್ದೇನೆ. ಆದ್ರೆ ನಂದು ಲಗೇಜ್ ಕ್ಯಾರಿಯರ್ ಎಲ್ಲ ಇರೋದ್ರಿಂದ ಫಿಟ್ ಆಗಿಲ್ಲ. ಸೊ ಇದು ಬಂದು ಯೂನಿವರ್ಸಲ್ ಕವರು. ಸೊ ಇದು ಯಾವ ತರ ಫಿಟ್ ಆಗುತ್ತೆ ಅಂತ ಹೇಳಿ ನಾನು ಹಾಕಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಾದ್ಮೇಲೆ ನಾನು ಇದನ್ನ ರೆಕಮೆಂಡ್ ಮಾಡ್ಬೇಕಾ ನಿಮ್ಗೆ ಬೇಡವಾ ಅಂತ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈಗ ಫಿಟ್ ಮಾಡಿ ಹಾಕಿ ತೋರಿಸ್ತೀನಿ ನಿಮ್ಗೆ.
ಆ್ಯಕ್ಚುಲಿ ಈ ಬೈಕ್ ಕವರು ತುಂಬ ಚೆನ್ನಾಗಿ ಫಿಟ್ ಆಗಿದೆ ನನ್ನ ಗಾಡಿಗೆ. ಲಾಸ್ಟ್ ಟೈಮ್ 3 ತರಿಸಿ ಕೂಡ 3 ಯಾವುದೂ ಈ ಥರ ಫಿಟ್ ಆಗಿರಲಿಲ್ಲ. ಹಿಂದೆಗಡೆ ಎತ್ಕೊತಿತ್ತು, ಅರ್ಧಂಬರ್ಧ ಮಾತ್ರನೇ ಫಿಟ್ ಆಗ್ತಿತ್ತು. ಒಂದು ಸ್ವಲ್ಪ ಫೋರ್ಸ್ಫುಲಿ ಅದನ್ನು ಫಿಟ್ ಮಾಡೋಕ್ಕೋದ್ರೆ ಅರ್ಧೋಗೋ ಸ್ಟೇಜಿಗೆ ಬಂದುಬಿಡ್ತಿತ್ತು. ಸೊ ಹಂಗಾಗಿ ನಾನು ಅದನ್ನು ಮೂರೂ ಕೂಡ ರಿಟರ್ನ್ ಮಾಡಿದೆ. ಬಟ್ ಈ ಸತಿ ತರಿಸಿದ್ದು universal bike cover. Actually Dominar 250ದು ಅಲ್ಲ, 400ದು ಅಲ್ಲ, ಇದು ಯೂನಿವರ್ಸಲ್ ಬೈಕ್ ಕವರು. ಬಟ್ ಇದು ತುಂಬ ಚೆನ್ನಾಗಿ ಫಿಟ್ ಆಗಿದೆ. ವಿಡಿಯೋದಲ್ಲಿ ನೋಡೋದ್ರಲ್ಲ ಯಾವ ಥರ ಫಿಟ್ ಆಗಿದೆ ಅಂತೇಳಿ. ಯಾವುದು ಕೂಡ ಒಂದೇ ಒಂದು ಚೂರು ಕೂಡ ಗ್ಯಾಪ್ ಇಲ್ಲದೆ ಇರೋ ಥರ ಕಂಪ್ಲೀಟ್ ಕವರ್ ಆಗಿದೆ. ಸೊ ನಾನು ರೆಕಮೆಂಡ್ ಮಾಡೋದೇನೆಂದರೆ, ಯಾರ್ಯಾರು ಟೂರಿಂಗ್ ಬೈಕ್ನಾಗ ಇಟ್ಟಿದ್ದೀರಾ ಅಂದರೆ, ಟೂರಿಂಗ್ ಬೈಕಲ್ಲಿ ಆಲ್ಮೋಸ್ಟ್ ಲಗೇಜ್ ಕ್ಯಾರಿಯರ್ ಇದ್ದೇ ಇರುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಬಲ್ಕಿಯಾಗಿರುತ್ತೆ ಬೈಕು. ಸೊ ಅಂಥವ್ರು ಇದನ್ನು ಯೂಸ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಈ ಬಿಸಿಲಿಗೆ ಬೈಕು ಟ್ಯಾಂಕ್ ಆಗಿರ್ಬೋದು, ಬೈಕು ಕಲರ್ ಆಗಿರ್ಬೋದು, ಫುಲ್ ಶೇಡ್ ಆಗಿಬಿಡ್ತದೆ. ಅದಾದಮೇಲೆ ಧೂಳು ಕೂತು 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 ಆ ಟ್ಯಾಂಕು ಏನಿರುತ್ತಲ್ಲ, ಆ ಪೋರ್ಷನ್ ಎಲ್ಲ ಫುಲ್ಲು ಡೆಲ್ ಆಗಿಬಿಡ್ತದೆ ಕಲರ್ಸ್ ಎಲ್ಲ. ಸೊ ಹಂಗಾಗಿ ಇದನ್ನು ಈ ಥರದ್ದು ಯೂಸ್ ಮಾಡಿ. ಏನೇ ಯೂಸ್ ಮಾಡ್ತಾಯಿದ್ರು ಓಕೆ, ನೀವು ಆಲ್ರೆಡಿ ಯೂಸ್ ಮಾಡ್ತಾಯಿದ್ರೆ. ಬಟ್ ಇನ್ನೂ ಕನ್ಫ್ಯೂಷನಲ್ಲಿ ಯಾರು ಇದ್ದರೆ, ನಂತರ ನಾನು ಕನ್ಫ್ಯೂಷನಲ್ಲಿದ್ದೆ. ಸೊ ಹಂಗಾಗಿ ನಾನು ಇನ್ನೊಬ್ರು ಕನ್ಫ್ಯೂಷನ್ ಕ್ಲಿಯರ್ ಮಾಡಬೇಕಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಕನ್ಫ್ಯೂಷನಿಂದ ಕ್ಲಿಯರ್ ಆಗಿದ್ದೀನಿ, ನೀವು ಕ್ಲಿಯರ್ ಆಗಿ. ನಿಮ್ಗೇನಾದರೂ ಇದ್ರ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬೈಕ್ ಕವರ್ ಅಂತ ಕಮೆಂಟ್ ಮಾಡಿ, ನಾನು ಆ ಲಿಂಕ್ನ ಶೇರ್ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.